ನಿನ್ನೆ ದಿನ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಹರಿದಾಡ್ತಿತ್ತು. ಆ ವಿಡಿಯೋ ನಾನೇ ಮಾತಾಡಿರೋದು, ಅದರಲ್ಲೇನು ಮುಚ್ಚುಮರೆ ಇಲ್ಲ. ಆದರೆ ಅದರಲ್ಲಿ ನಾನು ಬೇರೆ ವಿಷಯಗಳನ್ನು ಮಾತಾಡಿರೋದು. ಆದರೆ ಆ ವಿಡಿಯೋನ ಕಟ್ ಪೇಸ್ಟ್ ಮಾಡಿ ಅವರಿಗೆ ಬೇಕಾದಂತೆ ತಿದ್ದಿ ಹಾಕಿದ್ದಾರೆ. ನಾನು ಎಲ್ಲೂ ಕೂಡ ಗಿರೀಶ್ ಮಟ್ಟಣ್ಣನವರಿಂದ ಆಗಿದೆ ಅಂತ ಎಲ್ಲೂ ಕೂಡ ಹೇಳಲಿಲ್ಲ. ನಾನು ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದೇನೆ, ನಮಗೂ ಅನನ್ಯ ಭಟ್ಟಿಗೂ ನಮ್ಮ ಹೋರಾಟಕ್ಕೂ ಅನನ್ಯ ಭಟ್ಟಿಗೂ ಸಂಬಂಧ ಇಲ್ಲ. ಆದರೆ ಅನ್ಯಾಯ ಆಗಿದೆ ಅಂತ ನಮ್ಮ ಹತ್ರ ಬಂದು ಎಲ್ರಿಗೂ ಕೂಡ ಸಹಾಯ ಮಾಡುವಂಥದ್ದು ನಮ್ಮ ವ್ಯವಸ್ಥೆಯಲ್ಲಿ ಅದು. ಹಾಗಾಗಿ ನಾವು ಅವರಿಗೆ ಸಹಾಯ ಮಾಡೋಕೆ ಹೋಗಿದ್ದೇವೆ. ತಪ್ಪು ಸರಿ SITಯಲ್ಲಿ ತನಿಖೆ ಆಗ್ತಿದೆ, ಅದನ್ನು ನೋಡ್ತಾರೆ. ನಾನು ಅವರಿಗೆ ಸ್ಪಷ್ಟೀಕರಣ ಕೊಟ್ಟಿದ್ದೇನೆ, ಮತ್ತೆ ಅದೇ ಕೂಡಲೇ ಸ್ಪಷ್ಟೀಕರಣ ಕೊಟ್ಟಿದ್ದೇನೆ. ಆ ವಿಡಿಯೋ ಯಾರು ಫೋನ್ ಮಾಡಿದ್ದಾರೆ, ನನಗೆ ನಾರ್ಮಲಿ ಆಗಿ ನಿನ್ನೆ ಬೇರೆ ಬೇರೆ ಕಾರಣಗಳಿಗೆ ಕೆಲಸದ ಒತ್ತಡದಲ್ಲಿರುವಾಗ ಫೋನ್ ಬಂತು. ನಾನು ಅಲ್ಲಿಯೂ ಕೂಡ ಸ್ಪಷ್ಟವಾಗಿ ಹೇಳಿದ್ದೇನೆ, ಅನನ್ಯ ಭಟ್ ಕೇಸಿಗೂ ಸೌಜನ್ಯ ಹೋರಾಟಕ್ಕೂ ಸಂಬಂಧ ಇಲ್ಲ. ಬಟ್ ಹೋರಾಟದಲ್ಲಿ ಅದೆಲ್ಲವೂ ಸೇರ್ಕೊಂಡಿದೆ. ಆದರೆ ಈ ಇದನ್ನ ಕೆಲವೊಂದು ಮಾಧ್ಯಮದಲ್ಲಿ ಅದನ್ನು ತಪ್ಪಾಗಿ ಕಲ್ಪಿಸಿದ್ದಾರೆ. ಆದರೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಮಾತಾಡ್ತಿದ್ದೇನೆ. ಅದನ್ನು ಬಿಟ್ಟು ಅವರು ಅದನ್ನೆಲ್ಲ ಕಟ್ ಪೇಸ್ಟ್ ಮಾಡಿ ಅರ್ಧಂಬರ್ಧ ಹಾಕಿದ್ದಾರೆ. ಹಾಗಾಗಿ ಮಟ್ಟಣ್ಣನವರಾಗ್ಲಿ ಅಥವಾ ಜಯಂತ ಟಿ ಆಗ್ಲಿ, ತಿಮರೋಡಿ ಅವರಾಗ್ಲಿ ಅಥವಾ ನಮ್ಮ ಎಲ್ಲ ಸೌಜನ್ಯ ಹೋರಾಟಗಾರರು ಯಾವುದೇ ರೀತಿಯಲ್ಲೂ ಕೂಡ ಅನನ್ಯ ಭಟ್ ವಿಷಯದಲ್ಲಿ ದಾರಿ ತಪ್ಪಲಿಲ್ಲ. ಮತ್ತು ಅವರು ಏನು SIT complaint ಮಾಡಿರುವಂಥದ್ದು, ಅದೇನು ಅವರೇನು ಬಂದು ತಿಮರೋಡಿ ಅವರಿಗಾಗ್ಲಿ ಅಥವಾ ಇಲ್ಲಿ ಸೌಜನ್ಯ ಹೋರಾಟಗಾರರಿಗೆ ಕಂಪ್ಲೇಂಟ್ ಮಾಡಿದ್ದಲ್ಲ, SIT ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಅವರು ರಾಜ್ಯ ಸರ್ಕಾರದ ಅಡಿಯಲ್ಲಿ ತನಿಖೆ ಆಗ್ತಿದೆಯಲ್ಲ, ಸತ್ಯಾಸತ್ಯತೆ 4 ದಿನ ಬಿಟ್ಟರು ಹೊರಬರ್ತದೆ. ಆವಾಗ ನೀವು ಮಾತಾಡಿ, ಯಾವುದೇ ಮಾಧ್ಯಮ ಇರ್ಬೋದು ಅಥವಾ ಬೇರೆ ಯಾರೇ ಮಾತಾಡೋದಿದ್ರು ಆವಾಗ ಮಾತಾಡಿ, ಖಂಡಿತ ನಾವು ಅದನ್ನು ಸ್ವಾಗತ ಮಾಡ್ತೇವೆ, ಒಪ್ತೇವೆ. ಅದನ್ನ ಬಿಟ್ಕೊಂಡು ಅರ್ಧಂಬರ್ಧ ಮಾಡ್ಕೊಂಡು ಮಾತಾಡೋದು ಸರಿಯಲ್ಲ ಅಂತ ನನ್ನ ಅನಿಸಿಕೆ. ಆಡಿಯೋ ವೈರಲ್ ಬಗ್ಗೆ ಕಾನೂನು ಹೋರಾಟ ಮಾಡಲಿಕ್ಕೆ ಈಗಾಗಲೇ ಮಾತಾಡಿದ್ದೇವೆ. ಆದ್ರೆ ಅವನ ಫೋನೇ ಸ್ವಿಚ್ ಆಫ್ ಆಗಿದೆ. ನಿನ್ನೆ ಬೆಳಿಗ್ಗೆ ನನ್ನ ಮಾತಾಡಿ 5 ನಿಮಿಷದಲ್ಲಿ ಅವನ ಫೋನ್ ವಾಪಸ್ ಮಾಡಿದ್ರೆ ಫೋನ್ ಎತ್ತಲಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿದ್ದಾನೆ. ಅಂದ್ರೆ ಅವನು ಸೀದೆ ಇದ್ರೆ, ಕರೆಕ್ಟ್ ಆಗಿದ್ರೆ ಅವನು ಧೈರ್ಯವಾಗಿ ಬರಬೇಕು, ಮುಂದೆ ಧೈರ್ಯವಾಗಿ ಬಂದು ನಾ ಇಲ್ಲ ನೀವು ಇದನ್ನೇ ಹೇಳಿದ್ದನು ಅಂತದ್ದು ಹೇಳಬೇಕು. ಅದನ್ನು ಬಿಟ್ಕೊಂಡು ಫೋನ್ ಸ್ವಿಚ್ ಆಫ್ ಮಾಡಿದ್ರೆ ಇದರ ಅರ್ಥ ಏನ್ ಬರುತ್ತೆ? ಇದು ಸುಳ್ಳು ಮಾಹಿತಿ ಅಂತಾನೆ ಬರುತ್ತೆ. ಹಾಗಾಗಿ ಮುಂದೆ ನಾನು ಅದ್ರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಈಗಾಗಲೇ ವಕೀಲರ ಜೊತೆ ಮಾತಾಡಿದ್ದೇನೆ. ಮುಂದೆ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಬೇಕು ನಾನು ಕೈಗೊಳ್ತೇನೆ ಅದ್ರ ಬಗ್ಗೆ. ಹಾಗಾಗಿ ಇದರಲ್ಲಿ ಏನೋ ಒಂದು ಕುತಂತ್ರ ಅಡಗಿದೆ. ಅವ್ರು ಏನೇ ಮಾಡಿದ್ರು ಕೂಡ ಸತ್ಯ ಒಂದಲ್ಲ ಒಂದ್ ದಿನ ಹೊರಗೆ ಬಂದೇ ಬರುತ್ತೆ. ಅದಕ್ಕಾಗಿ ನಾವೆಲ್ಲ ಕಾದ್ ನೋಡುವ ಅಷ್ಟೇನೆ.